ಹಲೋ ವೀಕ್ಷಕರೇ, welcome to Food Nectar Vlogs. ಎಲ್ಲರ ಮನೆಯಲ್ಲೂ ಬ್ರೆಡ್ಡನ್ನು ತರ್ತಾನೆ ಇರ್ತಾರೆ. ನಾವು ಅದನ್ನು ಸ್ವಲ್ಪ ತಿಂತೀವಿ, ಹಾಗೆ ಸ್ವಲ್ಪ ಉಳಿದು ಬಿಡುತ್ತೆ. ಆವಾಗ ಈ ರೀತಿ ಡಿಫ್ರೆಂಟಾಗಿರ್ತಕ್ಕಂಥ ಸ್ವೀಟ್ ರೆಸಿಪಿನ ಒಮ್ಮೆ ಟ್ರೈ ಮಾಡಿ. ಇದು ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಇವಾಗಂತೂ ಸಮ್ಮರ್ ರಜೆ ಇರೋದ್ರಿಂದ ಮನೆಯಲ್ಲೇ ಇರ್ತಾರೆ. ಬ್ರೆಡ್ಡಿಂದ ಈ ರೀತಿ ಡಿಫರೆಂಟಾಗಿ ಮಾಡಿಕೊಡೋದ್ರಿಂದ ಅವರು ಸಹ ಖುಷಿಯಿಂದ ಎಂಜಾಯ್ ಮಾಡ್ತಾರೆ. ಇಲ್ಲಿ ಆರು ಬ್ರೆಡ್ ಪೀಸ್ಗಳನ್ನು ತಗೊತಾ ಇದ್ದೀನಿ. ಅದರ ಎಡ್ಜಸ್ ಎಲ್ಲ ಕಟ್ ಮಾಡಿಕೊಂಡು ಒಂದು ಬ್ರೆಡ್ ಪೀಸನ್ನು ಈಕ್ವಲ್ಲಾಗಿ ಎರಡು ಅಥವಾ ನಾಲ್ಕು ಮಾಡ್ಕೋಬಹುದು. ನಾನಿಲ್ಲಿ ಎರಡು ಪೀಸನ್ನು ಮಾಡ್ಕೊತಾ ಇದ್ದೀನಿ. ಎಲ್ಲ ಬ್ರೆಡ್ ಪೀಸ್ಗಳನ್ನು ಇದೇ ರೀತಿ ಕಟ್ ಮಾಡಿ ಒಂದು ಪ್ಲೇಟಲ್ಲಿ ಇಟ್ಕೊತಾ ಇದ್ದೀನಿ. ಇಲ್ಲಿ ಎಣ್ಣೆ ಬಿಸಿಯಾಗಿದೆ. ಇವಾಗ ಈ ಬ್ರೆಡ್ ಪೀಸ್ಗಳನ್ನು ಮಂದ ಉರಿಯಲ್ಲಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವು ಬೇಗ ಫ್ರೈ ಆಗಿಬಿಡುತ್ತೆ. ನಂತರ ಇದನ್ನು ಒಂದು ಟಿಶ್ಯೂ ಪೇಪರ್ ಮೇಲೆ ತೆಗೆದಿಟ್ಕೊಳ್ಳೋಣ. ಇನ್ನೊಂದು ಪಾತ್ರೆಯಲ್ಲಿ ಒಂದು ಲೋಟ ನೀರಿಗೆ ಒಂದು ಕಾಲು ಲೋಟ ಸಕ್ಕರೆನ ಸೇರಿಸ್ಕೊಂಡು ಇದು ಚೆನ್ನಾಗಿ ಕರಗೋವರೆಗೂ ಗುಲಾಬ್ ಜಾಮೂನ್ಗೆ ಯಾವ ರೀತಿ ಪಾಕ ಮಾಡ್ಕೊತೀರೋ ಕೈಗಂಟೋ ಥರ ಪಾಕ ಮಾಡಿಕೊಂಡ್ರೆ ಸಾಕು. ಇದರಲ್ಲಿ ಬ್ರೆಡ್ ಪೀಸ್ಗಳನ್ನು ಒಂದು ಎರಡು ನಿಮಿಷಗಳ ಕಾಲ ಸೇರಿಸ್ಕೊಳ್ಳಿ. ಈ ಪಾಕನೆಲ್ಲ ಎಳ್ಕೊಂಡ ನಂತರ ಇವನ್ನು ಇನ್ನೊಂದು ಪ್ಲೇಟಲ್ಲಿ ತೆಗೆದಿಟ್ಕೊಂಡ್ಬಿಡ್ಬೇಕು. ಇವಾಗ ಗಟ್ಟಿ ಹಾಲನ್ನು ಒಂದು ಲೋಟ ಬಿಸಿ ಮಾಡ್ಕೊತಾ ಇದ್ದೀನಿ. ಬಿಸಿ ಆದ ನಂತರ ಒಂದು ದೊಡ್ಡ ಸ್ಪೂನಷ್ಟು, ಎರಡು ಸ್ಪೂನುಗಳಷ್ಟು ಹಾಲಿನ ಪೌಡರನ್ನು ಸೇರಿಸ್ಕೊಂಡು ಚೆನ್ನಾಗಿ ಗಟ್ಟಿಯಾಗೋವರೆಗೂ ಇದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಮೊದಲೇ ಮಾಡಿಟ್ಕೊಂಡಿರ್ತಕ್ಕಂಥ ಶುಗರ್ ಸಿರಪ್ಪನ್ನು ಸಹ ಸೇರಿಸ್ಕೊಂಡ್ರೆ ಒಂದು ಎರಡು ಮೂರು ಸ್ಪೂನು ಸಾಕು. ಇದು ಈ ರೀತಿ ಗಟ್ಟಿಯಾದ ನಂತರ ಇವಾಗ ಮೊದಲೇ ಮಾಡಿಟ್ಕೊಂಡಿರ್ತಕ್ಕಂಥ ಬ್ರೆಡ್ ಪೀಸ್ ಮೇಲೆ ಸೆಂಟ್ರಲ್ಲಿ ಇದನ್ನು ನಾವು ಕ್ರೀಮ್ ಥರ ಸೇರಿಸ್ಕೊಂಡು ಇದರ ಮೇಲೆ ಇನ್ನೊಂದು ಬ್ರೆಡ್ ಪೀಸನ್ನು ಸೇರಿಸ್ಬೇಕು. ನೋಡಿ, ಎಷ್ಟು ಚೆನ್ನಾಗಿ ಕ್ರೀಮ್ ಬಿಸ್ಕೆಟ್ ಥರ ರೆಡಿಯಾಗಿದೆ. ತಿನ್ನೋದಕ್ಕೆ ಬ್ರೆಡ್ ಪೀಸು ಮೇಲೆ ಕ್ರಿಸ್ಪಿಯಾಗಿ, ಕ್ರೀಮ್ ಒಳಗಡೆ ಸಾಫ್ಟಾಗಿ ತುಂಬ ಚೆನ್ನಾಗಿರತ್ತೆ. ನೀವು ಒಮ್ಮೆ ನಿಮ್ಮ ಮನೆಯಲ್ಲೇನಾದರೂ ಬ್ರೆಡ್ ಉಳಿದಿದ್ದರೆ ಈ ರೆಸಿಪಿನ ಟ್ರೈ ಮಾಡಬಹುದು. ವೀಕ್ಷಕರೇ, ಇವತ್ತಿನ ನಮ್ಮ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.